ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನೋಡಿ, ಒಂದು ವಿಚಿತ್ರ ಅಂದರೆ ಅಪರೂಪದ ಒಂದು ಪಕ್ಷಿ ತೋರಿಸ್ತೇನೆ ನಿಮಗೆ. ಸಮುದ್ರದಲ್ಲಿ ಸಿಗುವಂಥದ್ದು. ಹಂಗೆಲ್ಲ ಸಿಕ್ಕುವುದಿಲ್ಲ ತೀರದಲ್ಲೇ, ಅದು ಪೆಟ್ಟಾಗಿ ಸಮುದ್ರ ತೀರದಲ್ಲಿ ಬಿದ್ದಿದೆ ನೋಡಿ. ನಾವೀಗ ನೋಡ ಇರುವಂಥದ್ದು ಸಮುದ್ರ ತೀರದಲ್ಲಿ. ಇದೇ ಸಮುದ್ರ ತೀರ ನೋಡ. ಹಾಗೆ ಅದಕ್ಕೆ ಒಂದು ಹಕ್ಕಿ ಸೀ ಬರ್ಡ್ ಒಂದು ಹೋಗೂರು ಪೆಟ್ಟಾಗಿ ಕಾಲಿಗೆ ಪೆಟ್ಟಾಗಿ ಎಲ್ಲ ಹಾರಿ ಹೋಗಿದೆ. ಅದರಿಂದ ಹಾರ್ಲಿಕ್ಕೆ ಆಗ್ತಾ ಇಲ್ಲ. ಹನ್ನೊಂದಿಗಿದೆ ನೋಡಿ, ಹೇಗಿದೆ ನೋಡಿ ಸೀ ಬರ್ಡ್. ಎಂತ ಹಕ್ಕಿ ಅಂತ ಗೊತ್ತಿಲ್ಲ, ಅದು ಹೆಸರಂತೂ ನಂಗಂತೂ ಗೊತ್ತಿಲ್ಲ. ಸೀ ಬರ್ಡ್ ಸಮುದ್ರದಲ್ಲಿ ಇರುವಂಥ ಹಕ್ಕಿ. ಸಿಕ್ಕಾಪಟ್ಟಿ ದಪ್ಪ ಇತ್ತು, ಹೋದ್ರೆ ಕಚ್ಚುಕೆ ಹೊತ್ತಿದೆ. ಕಾಲು ನೋಡಿ, ಕಾಲು ಹೆಂಗೆ ಹೆಂಗಿತ್ತು ನೋಡಿ, ಒಳ್ಳೆ ಅಗಲ ಇತ್ತು ನೋಡಿ ಕಾಲು. ಕರೆಕ್ಟ್ ನೀರಿಗೆ ಈಜು ಹಂಗೆ ಇತ್ತು ಡಿಸೈನ್. ಬಾಯಿ ಅಂತೂ ಕೊಕ್ಕಂತೂ ರಾಮದೇ ಬೇಡ, ಅಷ್ಟೊಳ್ಳೆ ದಪ್ಪ ಇತ್ತು. ಹ್ಞೂ ಸಮುದ್ರದಲ್ಲಿರುವಂಥ ಪಕ್ಷಿ ಹ್ಯಾಂಗಿತ್ತ ಕಣೆ. ಹ್ಞೂ ಇದು ಸಮುದ್ರ ತೀರದಲ್ಲಿ ಬರೋದೇ ಒಂಥರ ವಿಚಿತ್ರ. ಒಳ್ಳೆ ಇತ್ತು ಮಾತ್ರ ಪಕ್ಷಿ, ದಷ್ಟಪುಷ್ಟವಾಗಿ ಉಂಟು, ದಷ್ಟಪುಷ್ಟವಾಗಿ ಉಂಟು ನೋಡಿ. ಹೇಗಿದೆ ನೋಡಿ ಸೀ ಬರ್ಡ್ ಸಮುದ್ರ ತೀರದಲ್ಲಿ ಸಿಕ್ಕಿದ್ದು. ಹತ್ರ ಹೋದ್ರೆ ಕುಕ್ಕಿ ಬಿಡುತ್ತೆ. ಓ ನೋಡ, ಓಯ್ ಓ ಸಮ ಪೆಟ್ಟಾಗಿದೆ ಇರ್ಬೇಕಲ್ಲ.
ತಾಯಿ ಕೆಳ ಮಾಡ್ತು ಮನೆ ಕಡೆ ಐತಲ್ಲ.
ಹೆಂಗಿತ್ತ, ಒಳ್ಳೆ ಅಗ್ಲ ಇತ್ತಲ್ಲ ಇದು ಈಜು ಹಂಗೆ.
ಪಾರಿವಾಳ, ಬಾತುಕೋಳಿ.
ಅಂದ್ರೆ ಈ ಹಕ್ಕಿ ಈಗ ಒಂದು ಗಾಳಿ ಮಳೆ ಬಂತ, ಆ ಟೈಮಿಗೆ ಬಿತ್ತಂದು ಹೇಳ್ರಪ್ಪ ಒಬ್ರ ಇರ್ಬೇಕು. ಯಾಕಂದ್ರೆ ಮೈಯೆಲ್ಲ ತುಂಬ ಒದ್ದೆ ಆಗಿತ್ತು. ಕಾಲು ಸು ಅದು ಕಾಲು ನೋಡಿ ಹೆಂಗಿದೆ, ಏನೋ ಪೆಟ್ಟಾಗಿರ್ಬೇಕು. ಪೆಟ್ಟಾಗಿದೆ ಹಾಗೆ ಸಮುದ್ರ ತೀರದಲ್ಲಿ ಬಿಡುವುದಿಲ್ಲ. ಇಲ್ಲಿ ನೋಡಿ ಹೇಗಿದ್ದಾಳೆ ಅದು ಸಿಕ್ಕಾಬಿಟ್ಟು ನಾನು ಕೊಕ್ಕಿಟ್ಕೊಂಡಿದ್ದೆ ಅಟ್ಯಾಕ್ ಮಾಡ್ತಂದಿಕ್ಕೆ, ಮತ್ತೆ ಅಂತ ಇಟ್ಕೊಂಡಿಲ್ಲ ಸ್ನೇಹಿತರೆ. ಪೆಟ್ಟಾಗ್ಬೇಕು ಈಗ ಸ್ವಲ್ಪ ಹೊತ್ತೆಲ್ಲ. ಕೊಚ್ಚು ಸಮಾ ಕೈ ಗಾಯ ಆಯ್ತು ಮಾತ್ರ. ಇದು ಅಷ್ಟೊಳಗೆ ಗಟ್ಟಿ ಇತ್ತು ಅದು ಕೊಕ್ಕ.
ಮ್ಯಾಲ ಬಿಟ್ಟು ಪುನಃ ಕೆಳಗೆ ಬಿತ್ತು ಮಾರದು.
ಅಲ್ಲೆಲ್ಲ ಹಾಕಿತ್ತು.
ಕಾಲಾಗೆ ಸ್ವಲ್ಪ ಸ್ಟ್ರೆಂತ್ ಇಲ್ಲ.
ಹಾ ಹಾ ಹಾ.
ಹ್ಞೂ ನೋಡು ಎಂತ ತಗೊಂಬ ಇದ್ರೆ ಹಾಗೆ ಹಿಂಗೆ ಮಾಡಿ ಊರ ರೆಕ್ಕೆ ಹಿಡ್ಕೊಂಡು ಸೆಡ್ ಮೇಲೆ ತಂದು ಹಾಕಿದೆ.
ಗಾಳಿ ಸ್ವಲ್ಪ ಸ್ಟ್ಯಾಂಡ್ ಇದೆ ಅಂತ ಬತ್ ಸ್ವಲ್ಪ
ಸ್ವಲ್ಪ ರಿಕವರಿ ಆಗಿ ಹಾರಿ ಹೋಗಿದ್ರೆ ಹಾರಿ ಇಲ್ಲಿ.
ಗಾಳಿಗೆಲ್ಲ.
ಸ್ನೇಹಿತರೆ, ಒಂದು ವಾರ ಆಗ್ಲೇ ಇತ್ತ, ಒಂದು ವಾರ ಆಗ್ಲೇ ಇತ್ತು ಕಣಿ ರೆಕ್ಕೆ. ಹ್ಯಾಂಗ ಎಷ್ಟು ಆಗ್ಲೇ ಇತ್ತ ಕಣಿ. ನಾವು ಮತ್ತೆ ಸಣ್ಣ ಹಕ್ಕಿ ಕಂಡಾಗಿತ್ತ, ಬೇಜಾಪಟ್ಟಿ ಆಗ್ಲೇ ಇತ್ತು. ಎಸ್ಪೆಷಲಿ ಒಂದು ನಾಲ್ಕರಿಂದ ಐದು ಕೆ ಜಿ ವೆಯ್ಟ್ ಇತ್ತು ಕಣಿ. ಹ್ಞೂ ಒಳ್ಳೆ ಇತ್ತು ಹಕ್ಕಿ ಎಲ್ಲ. ಹಕ್ಕಿ ಕಾಲು ಕಣಿ ಹ್ಯಾಂಗಿತ್ತು ನೋಡಿ, ಹಕ್ಕಿ ಕಾಲು. ಹಾಂ, ಕಾಲು ಒಳ್ಳೆ ಉಂಟು. ಓಕೆ, ಪಾಪ ಬದ್ಕಂಡ್ಲಿ ಮ್ಯಾಲರು. ಆಯ್ತು, ಓಕೆ. ಕೊಕ್ಕ ಕಂಡ್ರೆ ಹ್ಯಾಂಗ ನಿಗುದದು ಕಣ. ಎಷ್ಟು ಮೀನು ಎಷ್ಟು ಕೊಕ್ಕಾಗೆ ಚುಚ್ಚಿ ಹಿಡ್ಕೊ ತಿಂದಿದ್ದೇನು ಈ ಕೊಕ್ಕಲ್ಲಿ ಅಲ್ಲ. ಎಂತ ಇನ್ನು ರಾತ್ರಿ ಯಾರು ಹಾರಿ ಹೋಯ್ನಲ್ಲ, ಇನ್ನು ಇಲ್ಲೇ ನಿಂತ್ಕೊಂಡಿದ್ದ, ಹಾರಿ ಹೋಯ್ಕಿತ್ತಪ್ಪ. ಪೆಟ್ಟಾಗಿದೆ, ಅದಕ್ಕೋಸ್ಕರ ಹಾರಿ ಹೋಗಿಲ್ಲ. ಹೇಗಿತ್ತು ಕಾಣಿ, ಫುಲ್ಲು ಮುಖ ಮುಚ್ಕೊಂಡು ನಿಂತ್ಕೊಂಡಿದ್ದ. ಸ್ನೇಹಿತರೆ, ಸಮುದ್ರ ತೀರದಲ್ಲಿ ಸಿಕ್ಕಂಥ ಒಂದು ಸೀ ಬರ್ಡ್ ನೋಡಿರ್ಬೋದು. ಅದೇ ರೀತಿ ನನ್ನ ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.